ಬುದ್ಧಿ ಮಾತ ಕೇಳಿ ಓ ಮುದ್ದು ಮಕ್ಕಳೇ, ಜಾಣರಾಗಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಇವತ್ತು ನಾ ಹೇಳಕ್ ಹೊರಟಿರುವಂಥ ಕತೆ ಮಕ್ಕಳಲ್ಲಿ ಎಷ್ಟು ಬದ್ಧತೆ ಇರ್ತತಿ ಅನ್ನೋದಕ್ಕೆ ಇದೊಂದು ಉದಾಹರಣೆ. ವೆರೋನಾ ಸಿಟಿ ಒಳಗ ಇಬ್ರು ಮಕ್ಕಳು ಕಾಣಸಿಗ್ತಾರ. 13 ಮತ್ತು 12 ವರ್ಷದ ಇಬ್ರು ಅಣ್ಣ ತಮ್ಮ ಅವರು. ಅವರು ಒಬ್ಬ ಲೇಖಕರ ಕಣ್ಣಿಗೆ ಕಾಣಿಸ್ಕೋತಾರ. AG ಕ್ರಾನಿನ್ ಅನ್ನುವಂಥ ಲೇಖಕರು. ಬೇಸಿಕಲಿ ಅವರು ಸ್ಕಾಟಿಷ್ ನಾವೆಲಿಸ್ಟ್ ಆಗಿರ್ತಾರ. ಅವರು ವೆರೋನಾ ಸಿಟಿ ಒಳಗಿರುವಷ್ಟು ದಿನಾನೂ ಆ ಮಕ್ಕಳೊಂದಿಗೆ ಬಹಳ ಉತ್ತಮವಾದ ಕಾಲವನ್ನು ಕಳೀತಾರ. ಅಷ್ಟು ಆ ಮಕ್ಕಳ ಅಟ್ರಾಕ್ಟ್ ಲೇಖಕರಿಗೆ ಆಗ್ಲಿಕ್ಕೆ ಏನ್ ಕಾರಣ ಅಂತಂದ್ರೆ ಅದು ಬಹಳ ಬಹಳ ದೊಡ್ಡದಾದಂಥ ಒಂದು ಕಾರಣ ಐತಲ್ಲಿ. ಮಕ್ಕಳು ಸ್ಟಾರ್ಟಿಂಗ್ ಅವರ ಮತ್ತು ಲೇಖಕರ ಮತ್ತು ಮಕ್ಕಳು ಭೇಟಿಯಾಗಿದ್ದು ಹೆಂಗಂತಂದ್ರೆ, ವೆರೋನಾ ಸಿಟಿ ಒಳಗೆ ಮಕ್ಳು ಏನ್ ಮಾಡ್ತಿರ್ತಾರೆ, ಸ್ಟ್ರಾಬೆರಿ ಹಣ್ಣನ್ನ ಮಾರ್ತಾ ಇರ್ತಾರೆ ಇಬ್ರು ಅಣ್ಣ ತಮ್ಮ. ಅವ್ರು ನೋಡಿದ್ರ ಬಟ್ಟೆ ಸರಿ ಇಲ್ಲ, ತಲೆಗೆ ಎಣ್ಣೆ ಇಲ್ಲ, ಒಬ್ರೇನೋ ದೊಡ್ಡದಂಗಿ ಹಾಕೊಂಡೈತೆ ತಮ್ಮ ಸಣ್ಣ ಹುಡುಗ, ದೊಡ್ಡ ಹುಡುಗಗ ಹರಿದ ಬಟ್ಟೆ ಹಾಕೊಂಡಾನು, ಕಾಲಾಗ ಚಪ್ಪಲಿ ಇಲ್ಲ. ಈ ರೀತಿಯಾದ ಒಂದು ಅಸ್ತವ್ಯಸ್ತ ಅವಸ್ಥೆ ಒಳಗ ಅವರು ಲೇಖಕರಿಗೆ ಪರಿಚಯ ಆಗ್ತಾರ. ಪರಿಚಯ ಆದ್ಮೇಲೆ ಅವ್ರು ಮಾರ್ತಕ್ಕಂಥ ಹಣ್ಣನ್ನ ತಗೋರಿ ಅಂತ ಪ್ರಪೋಸಲ್ ಇಡ್ತಾರ. ಅದಕ್ಕ ಲೇಖಕರ ಸ್ನೇಹಿತ ಏನ್ ಮಾಡ್ತಾರೆ, ಬೇಡ ಅವರು ಹುಡುಗರು ಚೆನ್ನಾಗಿಲ್ಲ ನೋಡಾಕ, ಅವ್ರು ಕೊಡುವಂತ ಹಣ್ಣು ಹೆಂಗಿರ್ತಾವೋ ಏನೋ ಬೇಡ ಅಂತ ಹೇಳಿ ಅಪೋಸ್ ಮಾಡ್ತಾರ. ಆದ್ರೂ ಲೇಖಕರು ಇರ್ಲಿ ಮಕ್ಳು ಅಂತ ಹೇಳಿ ಅವ್ರಾಗ ಮಾರುವಂತ ಹಣ್ಣಿನ ಸಂಪೂರ್ಣ ಬುಟ್ಟಿಯನ್ನ ಇವ್ರು ತಗೋತಾರ. ತಗೊಂಡು ಹೋಗ್ತಾರ. ಮಾರನೇ ದಿನ ಲೇಖಕರು ಇರ್ತಕ್ಕಂಥ ಹೋಟೆಲ್ ಮುಂದ್ಗಡೆ ಒಂದಿಬ್ರು ಯಾರೋ ನ್ಯೂಸ್ ಪೇಪರ್ ಮಾರುವಂಥದ್ದು ಮತ್ತು ಬೂಟ್ ಪಾಲಿಶ್ ಮಾಡುವಂಥದ್ದು ಕಂಡು ಬರ್ತೈತಿ. ಹತ್ರ ಹೋಗಿ ನೋಡಿದಾಗ ನಿನ್ನೆ ದಿನ ಯಾವ ಮಕ್ಕಳನ್ನ ಭೇಟಿಯಾಗಿದ್ರಲ್ಲ ಅದೇ ಮಕ್ಳು ಇವ್ರಾಗಿರ್ತಾರ. ಅವರು ಅದಕ್ಕೆ ಕೇಳ್ತಾರ, ನೀವು ನಿನ್ನೆ ನೋಡಿದ್ರೆ ಹಣ್ಣು ಮಾರಾಕತ್ತಿದ್ರಿ, ಇವತ್ತು ನೋಡಿದ್ರ ಪಾಲಿಶ್ ಮಾಡಾಕತ್ತಿರಲ್ಲ, ಯಾಕ ಏನು ಅಂತ ಕೇಳ್ತಾರ. ಅವಾಗ ತಮ್ಮ ಇಡೀ ವೃತ್ತಾಂತವನ್ನ ಲೇಖಕರ ಮುಂದೆ ಮಕ್ಕಳು ಬಿಚ್ಚಿಡ್ತಾರ. ನಾವೆಲ್ಲಾ ಕೆಲಸವನ್ನ ಮಾಡ್ತೀವಿ, ನಮ್ಗೆ ಎಷ್ಟು ಸಾಧ್ಯ ಆಗ್ತತ್ಲ, ವೆರೋನಾ ಒಳಗೆ ಏನೇನ್ ಕೆಲಸ ಮಾಡಿದ್ರೆ ನಮಗೆ ದುಡ್ಡು ಸಿಗ್ತತ್ಲ, ಆ ರೀತಿಯಾದ ಎಲ್ಲಾ ಕೆಲಸವನ್ನ ಮಾಡ್ತೀವಿ. ನಾವು ನ್ಯೂಸ್ ಪೇಪರ್ ಮಾರ್ತೀವಿ, ಪಾಲಿಶ್ ಮಾಡ್ತೀವಿ, ಮತ್ತ ಹಣ್ಣನ್ನ ಮಾರಾಟ ಮಾಡ್ತೀವಿ. ಅಷ್ಟ ಅಲ್ಲ, ಆಸ್ ಅ ಗೈಡ್ ಆಗಿ ವೆರೋನಾ ಸಿಟಿ ಒಳಗೆ ಇರ್ತಕ್ಕಂತಹ ಎಲ್ಲಾ ಪ್ರೇಕ್ಷಣೀಯ ಸ್ಥಳಗಳನ್ನ ನಾವು ಪ್ರವಾಸಿಗರಿಗೆ ತೋರಿಸ್ತೀವಿ ಅಂತ ಹೇಳ್ತಾರೆ. ಹೇಳಿದಾಗ ಸರಿ ಹಂಗಾದ್ರೆ ನನಗೂ ಕರ್ಕೊಂಡೋಗಿ ತೋರಿಸ್ತೀರಿ ಅಂತ ಲೇಖಕರು ಮಕ್ಳಿಗೆ ಕೇಳ್ತಾರೋ. ಮಕ್ಳು ಹ್ಞೂ ಅಂತಾರ. ಅದೇ ರೀತಿಯಾಗಿ ಅವ್ರ ಕಾರೊಳಗ ಮಕ್ಕಳನ್ನ ಕರ್ಕೊಂಡು ಹೋಗ್ತಾರ. ಕರ್ಕೊಂಡು ಹೋಗಿ ಎಲ್ಲ ಪ್ರೇಕ್ಷಣೀಯ ಸ್ಥಳಗಳನ್ನ ನೋಡ್ತಾರ, ತೋರಿಸ್ತಾರ ಮಕ್ಕಳು. ತೋರಿಸಿದಾಗ ವಾಪಸ್ ಬರ್ಬೇಕಾದ್ರೆ ಲೇಖಕರು ಒಂದು ಮಾತು ಹೇಳ್ತಾರೋ, ನಾನು ನಾಳೆ ಹೊಂಟಿನಪ್ಪ, ನಿಮ್ಗೆ ಏನಾದ್ರೂ ಹೆಲ್ಪ್ ಬೇಕಾಗಿದ್ರೆ ನೀವು ನನ್ನ ಕೇಳ್ರಿ ಅಂತ ಅಂತಾರೆ. ಅಂದಾಗ ಅದಕ್ಕೆ ಮಕ್ಕಳಂತಾರು, ಸಣ್ಣ ಹುಡುಗ ಏನಂತಾನ ಅಂತಂದ್ರ, ಇಲ್ಲ ನಮಗೆ ನಾಳೆ ಒಂದಿನ ನಾವು ಬೇರೆ ಕಡೆ ಹೋಗ್ಬೇಕು, ಈ ಸಿಟಿ ಬಿಟ್ಟು ಬೇರೆ ಕಡೆ ಹೋಗ್ಬೇಕು, ನಾವು ಪ್ರತಿ ವಾರನೂ ಸೈಕಲನ್ನ ಬಾಡಿಗೆ ತೊಗೊಂಡು ಹೋಗ್ತೀವಿ, ಅದಕ್ಕೆ ನೀವು ನಾಳೆ ಒಂದಿನ ನಿಮ್ಗೆ ಆದ್ರ ನೀವು ನಮ್ಮನ್ನ ಕಾರ್ನಾಗ ಅಲ್ಲಿವರೆಗೂ ಬಿಡಬಹುದಾ ಅಂತ ಕೇಳ್ತಾರೆ. ಅದಕ್ಕೆ ಆಯ್ತು ಪರವಾಗಿಲ್ಲ ನಾ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಹೇಳ್ತಾರೆ. ಹೇಳಿದ ತಕ್ಷಣ ಅದೇ ಪ್ರಕಾರವಾಗಿ ಮಾರನೇ ದಿನ ಆ ಮಕ್ಕಳು ಹೋಗ್ಬೇಕಾದಂಥ ಸ್ಥಳಕ್ಕೆ ಲೇಖಕರು ಅವ್ರನ್ನ ಕರ್ಕೊಂಡು ಹೋಗಿ ಬಿಡ್ತಾರ. ಬಿಟ್ರೆ ಆದ್ರೆ ಎಲ್ಲಿ ಹೋಗ್ತಾರೋ ಮಕ್ಕಳು, ಏನ್ ಮಾಡ್ತಾರೋ ಅನ್ನೋದು ಲೇಖಕರಿಗೆ ಗೊತ್ತಾಗೋದಿಲ್ಲ. ಬಟ್ ಅವರಲ್ಲಿ ಒಂದು ದೊಡ್ಡ ವಿಲ್ಲಾಕ್ ಹೋಗಿ ಅಲ್ಲಿ ದೊಡ್ಡದಾದಂಥ ಒಂದು ಹಾಸ್ಪಿಟಲ್ ಟೈಪ್ ಇರ್ತಕ್ಕಂತಹ ದೊಡ್ಡ ಬೃಹದಾಕಾರದ ಬಂಗ್ಲೆಗೆ ಹೋಗಿ ಮಕ್ಕಳು ಒಳಗೆ ಹೋಗಿ ಅಲ್ಲಿ ಕಣ್ಮರೆ ಆಗ್ತಾರ. ಅವರನ್ನೇ ಫಾಲೋ ಮಾಡ್ಕೊಂಬಂದಂಥ ಲೇಖಕರು ಕೇಳ್ತಾರ, ಅಲ್ಲಿ ಇರ್ತಕ್ಕಂಥ ಒಬ್ಬ ಹೆಣ್ಮಗಳನ್ನ ಭೇಟಿಯಾಗಿ ಕೇಳ್ತಾರು, ಈ ಮಕ್ಳು ಇಲ್ಯಾಕೆ ಬಂದಾರು, ಏನಿದು, ಇದು ಯಾರ ಮನಿ, ಏನು ಎಲ್ಲ ಕೇಳ್ತಾರೆ. ಅವಾಗಕ್ಕೆ ಹೆಣ್ಮಗಳು ಹೇಳ್ತಾಳು, ಇಲ್ಲ ಇವರಿಬ್ರು ತಮ್ಮ ಸಿಸ್ಟರ್ನ ಇಲ್ಲಿ ಅಡ್ಮಿಟ್ ಮಾಡ್ಯಾರ, ಅವರ 20 ವರ್ಷದ ಸಹೋದರಿಯನ್ನ ಅವ್ರಿಲ್ಲಿ ಅಡ್ಮಿಟ್ ಮಾಡ್ಯಾರ. ಲಾಸ್ಟ್ ಟೈಮ್ ಆದಂತ ವಾರೊಳಗ ಬಾಂಬ್ ಬ್ಲಾಸ್ಟ್ ಒಳಗ ಅವ್ರು ತಮ್ಮ ತಂದೆಯನ್ನ ಕಳ್ಕೊತಾರ. ಆ ತಂದೆ ಒಬ್ಬ ಒಳ್ಳೆ ಸಿಂಗರ್ ಆಗಿರ್ತಾನ. ಆತ ಹಾಡ್ತಕ್ಕಂತಹ ಒಂದು ಇದ್ರೊಳಗ ಅವನ್ ಸಿಸ್ಟ್ರು ಹಾಡ್ತಿರ್ತಾಳ, ಅವ್ರ ಅಕ್ಕನೂ ಹಾಡ್ತಾ ಇರ್ತಾಳ. ಆದ್ರ ಆಕೆಗೂ ಕೂಡ ಏನಾಗೈತಿ ಅಂತಂದ್ರ ತೊಂದರೆ ಆಗೈತಿ, ಆರೋಗ್ಯದ ಮೇಲೆ ಬಹಳ ಅಗಾಧವಾದಂಥ ಪರಿಣಾಮ ಬೀರೈತಿ. ಮಕ್ಕಳಿಗೆ ತಂದೆನೂ ಇಲ್ಲ, ಮತ್ ಒಳ್ಳೆ ಮನಿನೂ ಇಲ್ಲ. ಅಷ್ಟೇ ಅಲ್ದ ದೊಡ್ಡ ದೊಡ್ಡ ಸ್ಥಾನದಲ್ಲಿ ಇರ್ತಕ್ಕಂಥ ಅಕ್ಕನೂ ಆರೋಗ್ಯ ಕೆಡಿಸ್ಕೊಂಡ್ ಬಿಡ್ತಾಳ. ಅದಕ್ಕೆ ಹಿಂಗಾಗಿ ಅವ್ರ ತಂದಿಲ್ಲೇ ಏನ್ ಮಾಡ್ಯಾರ, ಅಡ್ಮಿಟ್ ಮಾಡ್ಯಾರ. ಹೆಚ್ಚು ಕಡಿಮೆ ಒಂದ್ ವರ್ಷ ಆತ ಆ ಮಕ್ಕಳು ತಂದಕ್ಕೆ ಇಲ್ಲಿ ಅಡ್ಮಿಟ್ ಮಾಡಿ ಅಂತ ಹೇಳ್ತಾರೆ. ಮತ್ತೆ ಅವರು ಇದ್ರದ್ದು ಆಸ್ಪತ್ರೆ ಬಿಲ್ಲನ್ನೆಲ್ಲ ಹೆಂಗ್ ಕಟ್ತಾರ ಅಂತ ಅವ್ರ ಲೇಖಕರು ವಿಚಾರ ಮಾಡಿದಾಗ ಗೊತ್ತಿಲ್ಲ, ಅವ್ರು ಏನ್ ಕೆಲಸ ಮಾಡ್ತಾರೋ ಏನ್ ಮಾಡ್ತಾರೋ ಗೊತ್ತಿಲ್ಲ. ಆದ್ರೆ ಅವ್ರು ಏನ್ ಮಾಡಂಗಿಲ್ಲ, ಮಕ್ಕಳು ಯಾವುದೇ ರೀತಿಯಾದ ತಪ್ಪು ಹಾದಿ ತುಳಿಲಾರ್ದನೆ ಒಟ್ಟು ಸನ್ಮಾರ್ಗವಾಗಿ ಹಿಡಿದು ವೆರೋನಾ ಸಿಟಿ ಒಳಗ ಬದುಕಲಿಕ್ಕೆ ಏನೇನೋ ಸಾಧ್ಯತೆ ಇಲ್ಲ ಎಲ್ಲಾ ರೀತಿಯಾದಂಥ ಕೆಲಸವನ್ನ ಮಾಡಿ ಒಟ್ನಲ್ಲಿ ವಾರ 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 ಬಿಲ್ ತಂದು ಅವ್ರು ನಮಗೆ ಪೇ ಮಾಡ್ತಾರ. ನಾವು ಹೇಳ್ತೀವಿ, ನೀವೇನು ಬಿಲ್ ಕಟ್ಟಬೇಡ್ರಿ, ನಾವು ನಿಮ್ಮ ಅಕ್ಕನ ಹಂಗ ಫ್ರೀ ಆಫ್ ಚಾರ್ಜ್ ಒಳಗೆ ನಾವು ನಿಮಗೆ ಟ್ರೀಟ್ ಮಾಡಿ ಕಳಿಸ್ತೀವಿ ಅಂತಂದ್ರೂ ಕೂಡ ಮಕ್ಕಳು ಬೇಡ ಬೇಡ, ನಾವು ನಿಮ್ಗೆ ದುಡ್ಡು ತಂದು ಕೊಡ್ತೀವಿ, ನೀವು ನಮ್ಮ ಅಕ್ಕನ ಆರಾಮ್ ಮಾಡ್ಕೊಡ್ರಿ, ಆಕೆ ವಾಪಸ್ ಹಾಡ್ಬೇಕು, ಆಕೆ ವಾಪಸ್ ನಡಿಬೇಕು ಅನ್ನೋ ರೀತಿ ಒಳಗ ಮಕ್ಳು ಏನ್ ಮಾಡ್ತಾರಂತಂದ್ರ ಅವರಿಗೆ ಬೇಡ್ಕೊಂಡಿರ್ತಾರಂತ. ಈ ರೀತಿಯಾದ ಇದು ಸಂಪೂರ್ಣವಾದ ಇತಿಹಾಸವನ್ನ ಮಕ್ಕಳ ಬಗ್ಗೆ, ಅಲ್ಲಿರ್ತಕ್ಕಂಥ ಪೇಷಂಟ್ ಬಗ್ಗೆ ಇದ್ದಾಗ ಲೇಖಕರಿಗೆ ಆ ಮಕ್ಕಳ ಬಗ್ಗೆ ಅಗಾಧವಾದಂತ ಒಂದು ಅವ್ರ ಬಗ್ಗೆ ಮೊದಲು ಪ್ರೀತಿ ಇರ್ತೈತಿ. ಅವ್ರು ನಡ್ಕೊಳ್ಳೋದು, ಅವರೆಲ್ಲರ ಜೊತೆ ಬಿಹೇವ್ ಮಾಡೋದು, ಅವ್ರ ಸನ್ನಡತೆ ಎಲ್ಲರ ಬಗ್ಗೆನೂ ಅಗಾಧವಾದಂಥ ಗೌರವ ಇರ್ತತಿ ಲೇಖಕರಿಗೆ. ಆದ್ರೆ ಯಾವಾಗ ಈ ಕಥೆಯನ್ನ ಕೇಳ್ತಾರಲ್ಲ ಅವಾಗ ಅವ್ರ ಮೇಲೆ ಒಂದು ವಿಚಿತ್ರವಾದ ಭಾವನೆ ಮಕ್ಕಳ ಮೇಲೆ ಅವ್ರಿಗೆ ಉಂಟಾಗ್ತದೆ. ವಾಪಸ್ ಕರ್ಕೊಂಡು ಹೋಗ್ಬೇಕಾದ್ರ ಆ ಇಡೀ ಕಾರೊಳಗ ಶಾಂತತೆ ಇರ್ತತಿ. ಯಾವ ರೀತಿಯಾದ ಶಾಂತತೆ ಅಂತಂದ್ರೆ ಒಂದು ದೇವಸ್ಥಾನದೊಳಗ ಹೆಂಗ ಡಿವೈನ್ ಸೈಲೆನ್ಸ್ ಅಂತ ನಾವು ಕರಿತೀವಲ್ಲ, ಆ ರೀತಿಯಾದ ಸೈಲೆನ್ಸು ಅಲ್ಲಿರ್ತತಿ. ಯಾಕಂದ್ರೆ ಮಕ್ಕಳಿಗೆ ತಮ್ಮ ಕಷ್ಟದ ಬಗ್ಗೆ ಹೇಳ್ಕೊಳಕ್ ಆಗಂಗಿಲ್ಲ, ಅದನ್ನ ಅವ್ರು ಹೇಳ್ಕೊಳಂಗಿಲ್ಲ ಅನ್ನೋ ಉದ್ದೇಶಕ್ಕೆ ಲೇಖಕರು ಕೂಡ ಅದನ್ನ ಅದ್ರ ಬಗ್ಗೆ ಏನೂ ಕೇಳಕ್ ಹೋಗುದಿಲ್ಲ. ಅವರ ಸ್ವಾಭಿಮಾನಕ್ಕೆ ನಾವು ಧಕ್ಕೆಯನ್ನು ಉಂಟು ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ ಏನ್ ಮಾಡ್ತಾರ ಲೇಖಕರು, ಅವ್ರನ್ನ ಅಲ್ಲೇ ಬಿಟ್ಟು ವಾಪಸ್ ನೆಕ್ಸ್ಟ್ ಡೇ ಅವ್ರು ತಮ್ಮ ಊರಿಗೆ ಹೋಗ್ತಾರೆ. ಇದು ನಮಗೆ ಸಿಗುವಂತಹ ಒಂದು ಕಾದಂಬರಿ. ಆದ್ರೆ ಇದರಿಂದ ನಾವೇನ್ ತಿಳ್ಕೊಬೇಕ್ರಿ, ಇವತ್ತು ನಮ್ಮ ಮಕ್ಕಳಿಗೆ ನಾವೇನ್ ಕಲಿಸ್ಬೇಕು ಅಂತಂದ್ರೆ ಯಾವುದೇ ಕಾರಣಕ್ಕೂ ನಮ್ಮ ಜೀವನದ ಬದ್ಧತೆಯನ್ನ ನಾವು ಬಿಟ್ಕೊಡ್ಬಾರ್ದು. ಆ ಮಕ್ಕಳು ಬಹಳ ದೊಡ್ಡವರಲ್ಲ, ಒಬ್ಬ 13 ವರ್ಷದವ, ಒಬ್ಬ 12 ವರ್ಷದವ. ತಾವಿಬ್ಬರೇ ಏನ್ ಮಾಡ್ತಿದ್ರು ಅಂತಂದ್ರೆ ಬೆಳತನ ಸಂಜೆನ ಅವ್ರು ಎಷ್ಟು ಸಾಧ್ಯ ಆಗ್ತದೆ ಎಲ್ಲ ಕೆಲಸವನ್ನ ಮಾಡಿ ದುಡ್ಡನ್ನ ಗಳಿಸಿ ಒಟ್ನಲ್ಲಿ ಅವ್ರಿಗಿರ್ತಕ್ಕಂಥ ಉದ್ದೇಶ ಏನಿತ್ತು ಅಂತಂದ್ರೆ ನಮ್ಮ ಅಕ್ಕ ಮೊದ್ಲಿನ ತರ ಆಗ್ಬೇಕು, ನಮ್ಮ ಅಕ್ಕ ಹಾಡನ್ನ ಹಾಡ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಮಕ್ಳು ಇಷ್ಟೆಲ್ಲ ಕಷ್ಟಪಡ್ತಿರ್ತಾರೆ. ಬಿಸಿಲು, ಮಳೆ, ಗಾಳಿ, ಚಳಿ, ರಾತ್ರಿ ಒಂದೆರಡು ಗಂಟೆ ಆದ್ರೂ ರೋಡ್ ಸೈಡ್ ಕುಂತ ಅವ್ರು ಪೇಪರ್ ಬಂಡಲ್ಗೋಸ್ಕರ ವೇಟ್ ಮಾಡ್ತಿರ್ತಾರೆ ಅನ್ನೋದನ್ನ ಲೇಖಕರು ತಮ್ಮ ಲೇಖನದೊಳಗೆ ಬರ್ಕೋತಾರೆ. ಇವತ್ತು ನಮ್ಮ ಮಕ್ಕಳಿಗೆ ನಾವ್ ಏನ್ ಕಲಿಸ್ಬೇಕಾಗೈತಿ, ಯಾವುದೇ ಕಾರಣಕ್ಕೂ ನಮ್ಮ ಸ್ವಾಭಿಮಾನವನ್ನ ನಾವು ಬಿಟ್ಕೊಡ್ಬಾರ್ದು. ಎಷ್ಟೇ ಕಷ್ಟ ಬಂದ್ರು, ಎಷ್ಟೇ ಏನೇ ಬಂದ್ರು ಇನ್ನೊಬ್ಬರ ಕಡೆ ನಾವು ಕೈ ಚಾಚಬಾರ್ದು. ಬದಲಾಗಿ ನಾವ ನಾಲ್ಕು ಜನಕ್ಕೆ ಕೊಡುವಂಗಿರ್ಬೇಕು ಅನ್ನುವಂತಹ ಒಂದು ಬುದ್ಧಿ ಮಾತನ್ನ ನಾವಿವತ್ತು ಮಕ್ಕಳಿಗೆ ಕಲಿಸ್ಕೊಡ್ಬೇಕಾಗೈತಿ. ಮಕ್ಕಳು ಅಂತಂದ್ರೆ ದೇವ್ರ ಸಮಾನ ಅಂತಾರೆ. ಯಾಕೆ ಮಕ್ಕಳನ್ನ ದೇವರಿಗೆ ಹೋಲಿಸ್ತಾರ ಅಂತಂದ್ರ ಮಕ್ಕಳ ಮನಸ್ಸಲ್ಲಿ ಕಲ್ಮಶ ಇರಂಗಿಲ್ಲ. ಅವ್ರ ಮನಸ್ಸೊಳಗೆ ಏನಿರ್ತೈತಿ ಅದನ್ನ ಹೊರಗೆ ಹಾಕ್ಬಿಡ್ತಾರೆ. ಇವಾಗ ಎಷ್ಟೋ ಜನ ಅಂತಾರ, ನಾವು ಮಕ್ಕಳಿಗಿದ್ದಾಗ ಚೆನ್ನಾಗಿತ್ತು, ನಾವು ಮಕ್ಕಳಿದ್ದಾಗ ಏನಾಗ್ತಿತ್ತು ಅಂತಂದ್ರೆ ಎಷ್ಟು ಚಂದ ಇದ್ದೀವಿ, ಆ ದಿನಗಳು ವಾಪಸ್ ನಮಗ್ ಬರಂಗಿಲ್ಲ ಅಂತ ಎಲ್ಲರೂ ಏನ್ ಮಾಡ್ತಾರೆ ಅಂತಂದ್ರೆ ಈಗಿನ ಬ್ಯುಸಿ ಶೆಡ್ಯೂಲ್ ಒಳಗ, ಈಗಿನ ಅವ್ರ ಮಾನಸಿಕ ನೋವುಗಳಿಗೆ, ಈಗಿನ ದೈಹಿಕ ನೋವುಗಳಿಗೆ ಅವ್ರು ಕಂಪೇರ್ ಮಾಡ್ಕೊಂಡು ಮಕ್ಕಳ ಜೀವನ ಬಾಳ್ ಚಂದ ಐತಿ ಅಂತಾರೆ. ಬರೀ ನಾವು ಮಕ್ಕಳ ಜೀವನ ಚಂದ ಐತಿ ಅನ್ನೋಕಿಂತ ಹೆಚ್ಚಾಗಿ ನಾವು ಆ ವಯಸ್ಸಿನಲ್ಲಿ ಮಕ್ಕಳಿಗೆ ಏನನ್ನ ತುಂಬೇಕ್ರಿ ಅಂತಂದ್ರ ಮಾನವೀಯ ಮೌಲ್ಯಗಳನ್ನ ತುಂಬಬೇಕು. ಈ ರೀತಿಯಾದ ಸಾಕಷ್ಟು ಉದಾಹರಣೆಗಳು ನಮ್ಮ ಸಮಾಜದಲ್ಲಿ ನಮಗ್ ಸಿಗ್ತಾವ. ಸಾಕಷ್ಟು ಜನ ಬರಹಗಾರರು ತಮ್ಮ ತಮ್ಮ ಜೀವನದಲ್ಲಿ ಆಗಿರ್ತಕ್ಕಂಥ ನಿದರ್ಶನಗಳನ್ನ ಬರಹ ರೂಪದೊಳಗ ಬರೆದಿಟ್ಟು ಹೋಗಿದ್ದಾರೆ. ಯಾಕಂತಂದ್ರ ಹಿಂದಿನ ಪೀಳಿಗೆಗಳಿಗೆ ಅವು ಸನ್ಮಾರ್ಗವನ್ನ ತೋರಿಸುವಂತಹ ಒಂದು ಮಾರ್ಗದರ್ಶನಗಳಾಗ್ಲಿ ಅನ್ನೋ ಒಂದು ಉದ್ದೇಶಕ್ಕೆ. ಅದಕ್ಕೋಸ್ಕರ ಇವನ್ನೆಲ್ಲ ನಾವು ಮಾಡ್ಬೇಕು, ಮಕ್ಕಳಿಗೆ ನಾವು ಒಳ್ಳೇದನ್ನ ಕಲಿಸ್ಬೇಕ್ರಿ ಅಂತಂದ್ರ ಮೊದಲು ನಮ್ಮಲ್ಲಿ ಏನಿರ್ಬೇಕು ಅಂತಂದ್ರ ಆಧ್ಯಾತ್ಮ ಇರ್ಬೇಕಾಗ್ತತಿ. ಆ ಆಧ್ಯಾತ್ಮ ಬರೋದು ಎಲ್ಲಿಂದ್ರಿ ಅಂತಂದ್ರ ನಾವು ಯಾವಾಗ ಶರಣರ ವಚನಗಳನ್ನ ಅಭ್ಯಾಸ ಮಾಡ್ತೀವಿ, ನಾವು ಯಾವಾಗ ಶರಣರ ಬದುಕು ಬರಹಗಳನ್ನ ಅಧ್ಯಯನ ಮಾಡ್ತೀವಿ, ಗುರು ಬಸವಣ್ಣನವರ ಬಗ್ಗೆ, ಶರಣರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊತೀವಿ. ಸಂತರಿರ್ಬೋದು, ಮಹಾತ್ಮರಿರ್ಬೋದು, ಭಾರತ ದೇಶದೊಳಗ ಸಾಕಷ್ಟು ಜನ ಸಂತರಾಗಿ ಹೋಗಿದ್ದಾರೆ. ಎಲ್ಲರ ಬದುಕುಗಳು ಒಂದಲ್ಲ ಒಂದ್ ರೀತಿಯಾಗಿ ನಮಗರ ಮಾರ್ಗದರ್ಶನ ಮಾಡುವಂತಹವೇ ಆಗಿವೆ ವಿನಃ ನಾವೇನ್ ಮಾಡಾಕತ್ತೀವಿ ಇವಾಗ ಅದಕ್ಕೆಲ್ಲ ಟೈಮ್ ಕೊಡಾಕತ್ತಿಲ್ಲ. ನಮ್ಮ ಬಿಸಿ ಶೆಡ್ಯೂಲ್ ಒಳಗ ನಮ್ಮ ದಿನಗಮನಕ್ಕೋಸ್ಕರನೇ, ನಮ್ಮ ಜೀವನಕ್ಕೋಸ್ಕರನೇ ನಾವು ನಮ್ಮ ಜೀವನವನ್ನ ಮೀಸಲಿಡಕತ್ತೀವಿ. ಮಕ್ಕಳ ಕಡೆ ಕಾಳಜಿ ವಹಿಸೋದು ಕಡಿಮೆ ಆಗೈತಿ. ಹಿಂಗಾಗಿ ಇವಾಗ ಪ್ರಸ್ತುತ ದಿನಗಳಲ್ಲಿ ಮಕ್ಕಳ ಹಾದಿ ತಪ್ಪುದು ಜಾಸ್ತಿ ಆಗೈತಿ. ಮಕ್ಕಳ ಹಾದಿ ತಪ್ಪಿದ್ದಕ್ಕ ಮಕ್ಕಳನ್ನ ಬ್ಲೇಮ್ ಮಾಡೋದಲ್ಲ, ನಾವು ಮೊದಲು ಮಕ್ಕಳನ್ನ ಸರಿಯಾಗಿಡ್ಬೇಕು. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅನ್ನುವಂತ ಒಂದು ಗಾದೆ ಮಾತಿನ ಅನುಸಾರವಾಗಿ ನಾವು ಮಕ್ಕಳಿಗೆ ಇವಾಗಿಂದನೇ ಶಿಸ್ತು, ನ್ಯಾಯ, ನಿಷ್ಠೆ, ಕರ್ತವ್ಯ, ಬದ್ಧತೆ, ಸ್ವಾಭಿಮಾನ, ಆಮೇಲೆ ಪ್ರೀತಿ, ವಿಶ್ವಾಸ, ನಂಬಿಕೆ, ಗೌರವ, ಕಾಳಜಿ, ಈ ಎಲ್ಲಾ ಅಂಶಗಳನ್ನ ಮಕ್ಕಳ ತಲೆ ಒಳಗ ನಾವು ತುಂಬಬೇಕು. ಅದನ್ನ ತುಂಬಬೇಕಂದ್ರ ಫಸ್ಟ್ ನಾವೇನ್ ತುಂಬ್ಕೊಂಡಿರ್ಬೇಕ್ರಿ ಅಂದ್ರ ಆಧ್ಯಾತ್ಮದ ಸ್ವಲ್ಪ ಗಂಧಗಾಳಿ ಆದ್ರೂ ನಮ್ಮಲ್ಲಿರ್ಬೇಕಾಗ್ತದ. ಅದಕ್ಕ ಈ ವಿಷಯವನ್ನ ಇವತ್ತು ಮಕ್ಕಳ ದಿನಾಚರಣೆಯನ್ನ ನಾವೆಲ್ಲ ಆಚರಿಸೋದ್ರಿಂದ ಇದಕ್ ಈ ವಿಶೇಷವಾಗಿ ಈ ಒಂದು ವಿಷಯವನ್ನ ನಿಮ್ಮ ಮುಂದ ಹೇಳಲಿಕ್ಕೆ ಇಷ್ಟಪಟ್ಟಿದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.